ಯೇಸು ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವಜನವೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಮತ್ತೊಂದು ದಿನ ದೇವರ ಒಂದು ವಾಕ್ಯವನ್ನು ತೆಗೆದುಕೊಂಡು ದೈವಿಕ ಆಲೋಚನೆಯನ್ನು ಪಡೆದುಕೊಂಡು ಪ್ರಾರ್ಥಿಸಿ ದೇವ ಸಹಾಯವನ್ನು ಕೇಳಲಿಕ್ಕಾಗಿ ನಾವು ಬಂದಿದ್ದೇವೆ. ನೀವೆಲ್ಲರೂ ದೇವರ ವಾಕ್ಯಕ್ಕಾಗಿ ಕಾತರರಾಗಿದ್ದೀರಿ. ದೇವರಿಗೆ ಸ್ತೋತ್ರ. ದೇವಜನರು ಇಲ್ಲವೇ ಕ್ರೈಸ್ತರು, ಯೇಸುವಿನ ಮಕ್ಕಳು, ಬೇರೆಯವರು ನಮಗೆ ಕೆಟ್ಟದ್ದನ್ನು ಬಯಸಿದರೂ ಕೂಡ ನಾವು ಒಳ್ಳೆಯದನ್ನು ಅವರಿಗೆ ಬಯಸುತ್ತೇವೆ. ಆದರೆ ಅವರು ನಾವು ಒಳ್ಳೆಯದನ್ನು ಮಾಡುತ್ತಿದ್ದರೂ ಅವರು ನಮಗೆ ಕೆಟ್ಟದ್ದನ್ನೇ ಬಯಸ್ತಾ ಇರ್ತಾರೆ. ನೋಡಿ, ಲೋಕದ ಜನಕ್ಕೂ ದೇವರ ಮಕ್ಕಳಿಗಿರುವಂಥ ವ್ಯತ್ಯಾಸ ಇದೇ ಆಗಿದೆ. ದೇವರ ಮಕ್ಕಳು ಅವರು ಕೇಡು ಕಲ್ಪಿಸಿದರು, ಬೈದರು, ಮನನೋಯಿಸಿದರು ಕೂಡ ನಾವು ಅವರು ಒಳ್ಳೆಯದನ್ನೇ ಬಯಸ್ತೇವೆ. ನಮ್ಮ ರಾಜ್ಯ, ನಮ್ಮ ದೇಶದ ಒಳ್ಳೆಯದನ್ನು ನಾವು ಬಯಸ್ತೇವೆ, ನಮ್ಮ ಕುಟುಂಬದ ಒಳ್ಳೆಯದನ್ನು ನಾವು ಬಯಸ್ತೇವೆ. ಆದರೆ ಅವರು ನಮ್ಮ ಒಳ್ಳೆಯದನ್ನು ಬಯಸುವುದಿಲ್ಲ. ಈ ದಿನದಲ್ಲಿ ದೇವರು ನಮಗೊಂದು ಮಾತನ್ನು ಹೇಳುತ್ತಾ ಇದ್ದಾರೆ. ಆ ಮಾತೇನೆಂದರೆ, ನಮ್ಮನ್ನು ಅವರು ಶಪಿಸಿದರು, ದೂಷಿಸಿದರು, ನೋಯಿಸಿದರು, ನಾವಂತೂ ಅವರನ್ನು ಆಶೀರ್ವದಿಸಿದರೆ ಅವರನ್ನು ಆಶೀರ್ವದಿಸಿದ್ದಕ್ಕೆ ತಕ್ಕಂತೆ ದೇವರು ನಮ್ಮನ್ನು ಕೂಡ ಆಶೀರ್ವದಿಸುವಂಥವರು ಆಗಿದ್ದಾರೆ. ಈ ವಾಕ್ಯವನ್ನು ಗಮನಿಸಿ ನೋಡಿದರೆ ಮೊದಲ ಸಮುವೇಲನ ಗ್ರಂಥ 25ನೇ ಅಧ್ಯಾಯ 6ನೇ ವಚನದಲ್ಲಿ ಈ ರೀತಿಯಾಗಿ ಹೇಳುತ್ತಾ ಇರುವಂಥ ಮಾತು ಅಲ್ಲಿ ನಾವು ನೋಡುತ್ತಾ ಇದ್ದೇವೆ. ನೀವು ನೋಡುತ್ತಾ ಇದ್ದೀರಾ, ನಿನಗೂ ನಿನ್ನ ಕುಟುಂಬಕ್ಕೂ ನಿನ್ನ ಸರ್ವ ಸಂಪತ್ತಿಗೂ ಶುಭವಾಗಲಿ ಎಂದು ಹೇಳುತ್ತಾ ಇದ್ದಾರೆ. ಇಲ್ಲಿ ನಾವು ನೋಡುವಾಗ ಈ ಮಾತನ್ನ ದಾವೀದನು ತನಗೆ ಸಂಬಂಧಿಯಾದಂಥ, ಒಂದು ವೇಳೆ ತನಗೆ ಗೊತ್ತಿರುವಂಥ ಬಹುಧನವಂತನಾದಂಥ ನಾಬಾಲನಿಗೆ ಈ ಮಾತನ್ನ ಹೋಗಿ ನನ್ನ ಪರವಾಗಿ ನಮಗೆ ಗೊತ್ತಿರುವವರು, ನಮ್ಮ ಸಂಬಂಧಿಕರು, ನಮಗೆ ಬೇಕಾದವರು ಆಗಿರುವಂಥವರಿಗೆ, ಆ ವ್ಯಕ್ತಿಗೆ ಹೋಗಿ ಆತನಿಗೂ ಆತನ ಕುಟುಂಬಕ್ಕೂ ಈ ಶುಭವಾರ್ತೆಯನ್ನು ತಿಳಿಸಿರಿ, ನಿಮಗೂ ನಿನ್ನ ಕುಟುಂಬಕ್ಕೂ ನಿನ್ನ ಸಂತತಿಗೂ ಶುಭವಾಗಲಿ ಎಂದು ಹೇಳಿ ಕಳುಹಿಸುತ್ತಾನೆ. ಆದರೆ ನಿಮಗೆ ಚೆನ್ನಾಗಿ ಗೊತ್ತಿದೆ, ಈ ರೀತಿಯಾಗಿ ಒಳ್ಳೆಯದನ್ನು ಬಯಸಿ ದಾವೀದನು ತನ್ನ ಭಕ್ತರನ್ನ, ತನ್ನ ಸೇವಕರನ್ನ ಕಳುಹಿಸಿದ್ರು ಕೂಡ ನಾಬಾಲನು ದಾವೀದನ, ಅವನ್ಯಾರು, ನನಗೂ ಅವನಿಗೇನು ಸಂಬಂಧ, ಅವನು ಹಂಗೆ ಹೇಳಿದ್ರೆ ನನಗೇನಾಗಬೇಕಾಗಿದೆ ಅಂತ ಹೇಳಿ ತಿರಸ್ಕಾರ ಮಾಡುವುದು, ಶಪಿಸುವುದು, ದೂಷಿಸುವುದನ್ನು ಮಾಡ್ತಾರೆ. ಅದಕ್ಕೆ ನೋಡಿ, ನಾವು ಒಳ್ಳೆಯದನ್ನು ನಾವು ಬಯಸುತ್ತೇವೆ ಜನಕ್ಕೆ, ಒಳ್ಳೆಯದನ್ನು ಬಯಸುತ್ತೇವೆ ಲೋಕಕ್ಕೆ, ಒಳ್ಳೆಯದನ್ನು ಬಯಸುತ್ತೇವೆ ಸಭೆಗಳಿಗೆ, ಸಮಾಜಕ್ಕೆ. ಆದರೆ ನಮಗೆ ಹಿಂತಿರುಗಿ ಸಿಗುವುದೇನು ಗೊತ್ತಾ? ನೋವು, ವೇದನೆ, ತಿರಸ್ಕಾರ, ಅವಮಾನ. ಪ್ರಿಯರೇ, ಒಂದು ಮಾತು ಇಲ್ಲಿ ಗಮನಿಸಿರಿ. ನೀವು ಒಳ್ಳೆಯದನ್ನು ಬಯಸಿದ್ರಿಂದ ಅದು ಅವರು ಹೊಂದಿಕೊಳ್ಳಲಿಲ್ಲವಾದರೆ ಅದು ಹಿಂತಿರುಗಿ ನಿಮಗೇ ಬರುತ್ತದೆ. ಅಂದರೆ ನೀವು ನಿಮ್ಮ ಕುಟುಂಬಕ್ಕೂ ನಿಮ್ಮ ಸಂತತಿಗೂ ಶುಭವಾಗಲಿ ಅಂತ ಹೇಳಿದಾಗ ಅವರದನ್ನು ಸ್ವೀಕಾರ ಮಾಡಲಿಲ್ಲ ಅಂದರೆ ಅದು ನಿಮಗೂ ನಿಮ್ಮ ಕುಟುಂಬಕ್ಕೂ ನಿಮ್ಮ ಸಂತತಿಗೂ ಹಿಂತಿರುಗಿ ಬರುತ್ತದೆ. ನಾವು ಕೊನೆಯಲ್ಲಿ 25ನೇ ವಚನವನ್ನು ಗಮನಿಸುವಾಗ ನಾಬಾಲನ ಹೆಂಡತಿಯಾದಂಥ ಅಬಿಗೈಲಳು, ಸ್ವಾಮಿ ದಾವೀದನೇ, ಅವನನ್ನು ಕ್ಷಮಿಸು, ಅವನ ಹೆಸರಿಗೆ ತಕ್ಕಂತೆ ಅವನು ಮೂರ್ಖನೇ, ನಾಬಾಲ ಎಂದರೆ ಮೂರ್ಖನು ಅಂತ ಅರ್ಥ ಅಲ್ವಾ ಅಂತ ಹೇಳ್ತಾನೆ. ಹಾಗಾದರೆ ಅವರು ಮೂರ್ಖತನದಿಂದ ನಮಗೆ ವಿರೋಧವನ್ನು ಅವರು ಒಡ್ಡುತ್ತಾ ಇದ್ದಾರೆ, ಆದರೆ ನಾವು ಒಳ್ಳೆಯದನ್ನೇ ನಾವು ಬಯಸುತ್ತಾ ಇದ್ದೇವೆ. ಇವತ್ತು ನೀವು ಯಾವುದನ್ನು ನಿಮ್ಮ ಬಾಯಿಂದ ನಿಮ್ಮ ಮನಸ್ಸಿಂದ ಅಂದುಕೊಳ್ಬೇಕಂದ್ರೆ, ಅಯ್ಯೋ ನಾನು ಅವರನ್ನು ಆಶೀರ್ವದಿಸಿದರೆ ಅವರು ಚೆನ್ನಾಗಾಗ್ಬಿಡ್ತಾರೆ, ನನಗೇನು ಸಿಗುವುದಿಲ್ಲ ಅಂತ ನೀವು ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾಕೆಂದರೆ ನೀವು ಒಳ್ಳೆಯದನ್ನು ಬಯಸಿದರೆ ನಿಮಗೆ ಹಿಂತಿರುಗಿ ಒಳ್ಳೆಯದು ಬರುತ್ತದೆ. ನೀವು ಆಶೀರ್ವದಿಸಿದರೆ ನೀವು ಆಶೀರ್ವದಿಸಲ್ಪಡುತ್ತೀರಿ. ಒಳ್ಳೆಯ ಮನಸ್ಸಿನಿಂದ ನೀವು ದೇವಜನವೇ, ನೀವು ಬೇರೆಯವರನ್ನ ಒಳ್ಳೆಯದನ್ನು ಬಯಸಿರಿ, ಖಂಡಿತ ದೇವರು ಅದೇ ಆಶೀರ್ವಾದವನ್ನು ನಿಮಗೆ ಹಿಂತಿರುಗಿ ತರ್ತಾರೆ. ಆದುದರಿಂದ ಯಾರನ್ನು ಶಪಿಸಕ್ಕೆ ಹೋಗಬೇಡಿ, ನೀವು ಆಶೀರ್ವದಿಸಿರಿ, ಶುಭವಾಗಲಿ ಅಂತ ಹೇಳ್ರಿ. ಖಂಡಿತ ಅವರಿಗೆ ಶುಭವಾಗುತ್ತೋ ಇಲ್ಲವೋ ಅದು ಹಿಂತಿರುಗಿ ನಿಮಗೆ ಶುಭವಾಗುತ್ತದೆ. ಆದುದರಿಂದ ಈ ಮಾತಿನ ಪ್ರಕಾರವಾಗಿ ನಾನು ನಿಮಗೆ ಬಯಸುತ್ತೇನೆ, ನೀವು ನನಗೂ ಬಯಸಬೇಕು. ಏನಂದರೆ ನಿಮಗೂ ನಿಮ್ಮ ಕುಟುಂಬಕ್ಕೂ ನಿಮ್ಮ ಸಂತತಿಗೂ ಶುಭವಾಗಲಿ ಅಂತ ನಾನು ಹೇಳುವಾಗ ಆಮೇನ್, ನಿಮಗೂ ಹಾಗೆ ಆಗಲಿ ಅಂತ ನೀವು ಹೇಳಬಹುದು. ನಾವು ಸೇರಿ ದೇವರ ಶುಭವನ್ನು ಹೊಂದಿಕೊಳ್ಳೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಹೌದು, ದಾವೀದನು ಒಳ್ಳೆಯ ಮನಸ್ಸಿನಿಂದ ಶ್ರೀಮಂತನು, ಸಂಬಂಧಿಯು, ತನಗೇನಾದರೂ ಉಪಕಾರ ಆಗುತ್ತದೆ ಮತ್ತು ನನ್ನ ಕಡೆಯಿಂದ ಅವನಿಗೆ ಸಮಾಚಾರವನ್ನು ವಿಚಾರಿಸಿ ನನ್ನ ಹೆಸರಿನಲ್ಲಿ ಅವರಿಗೂ ಅವರ ಕುಟುಂಬಕ್ಕೂ ಸಂತತಿಗೂ ಶುಭವನ್ನು ತಿಳಿಸಿರಿ ಎಂದು ಹೇಳಿದಾಗ ಆ ವರ್ತಮಾನವನ್ನು ನಾಬಾಲನು ತಿರಸ್ಕರಿಸಿದನು ಸ್ವಾಮಿ. ಆದರೆ ದಾವೀದನು ಬಹುವಾಗಿ ಆಶೀರ್ವದಿಸಲ್ಪಟ್ಟನು, ನಾಬಾಲನು ತಿರಸ್ಕರಿಸಲ್ಪಟ್ಟನು. ಈ ದಿನ ಸ್ವಾಮಿ ನಾವು ಹಾಗೇನೆ ತಿರಸ್ಕರಿಸಲ್ಪಡದೆ ಆಶೀರ್ವದಿಸಲ್ಪಡುವುದಕ್ಕೆ ನಿನ್ನ ಕೃಪೆ ನಮಗೆ ದಯಪಾಲಿಸಿಕೊಡು. ಈ ವಿಡಿಯೋ ಯಾರೆಲ್ಲ ಇವತ್ತು ನೋಡಿದ್ದಾರೋ, ಯಾರಿಗೆಲ್ಲ ಒಂದು ವೇಳೆ ಇದನ್ನು ಶೇರ್ ಮಾಡಿದ್ದಾರೋ ಅವರೆಲ್ಲರ ಮೇಲೆ ನಿನ್ನ ಕೃಪೆಯು ಅನುಗ್ರಹವು ಆಶೀರ್ವಾದವು ನಿತ್ಯ ನಿರಂತರವಾಗಿರಲಿ. ಈ ಪ್ರಾರ್ಥನೆಯನ್ನು ಕೇಳಿದ್ದೀರಾ, ನಮ್ಮ ಮೇಲೆ ದಯ ತೋರಿಸುತ್ತೀರೆಂಬುದಾಗಿ ಜೊತೆಯಲ್ಲಿದ್ದು ಈ ದಿನವೆಲ್ಲ ಅನುಗ್ರಹಿಸುತ್ತೀರೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್. ಪ್ರೀತಿಯ ದೇವಜನವೇ, shalom, praise the Lord Jesus.